ಗಟ್ಟಿಯಾದ ಮೊಸರು ನಿಮಗೆ. ಈ ಮೊಸರನ್ನು ಮತ್ತೆ ನಾನು ಆ ಮೆಷಿನ್ಗೆ ಕಡಿಯೋದಕ್ಕೆ, ಬೆಣ್ಣೆ ಕಡಿಯೋ ಮೆಷಿನಿಗೆ ಹಾಕ್ತೀನಿ. ಈ ಪ ಈ ಮಡಿಕೆಯಲ್ಲೇ ಹಾಕ್ತೀನಿ ಬೆಣ್ಣೆ ತೆಗಿಯೋದಕ್ಕೆ. ಬೆಣ್ಣೆ ಒಂದು ತರ್ಟಿ ಮಿನಿಟ್ಸ್ ಆದಮೇಲೆ ನಮಗೆ ಬೆಣ್ಣೆ ಸಿಗುತ್ತೆ ನಮಗೆ. ಆ ಬೆಣ್ಣೆನ ನಾವು ಕಾಯಿಸಿ ತುಪ್ಪ ಮಾಡ್ತೀರಿ. ನಮ್ಮ ಅಜ್ಜಿಯವರು ನೂರ ಹತ್ತು ವರ್ಷದ ತನಕ ಬದುಕಿದ್ರು. ನನಗೆ ಒಂದು twenty eight litres at least ಬೇಕು ಒಂದು ಕೆ ಜಿ ತುಪ್ಪ ಮಾಡೋದಕ್ಕೆ. ಒಂದು ಹಸು ಇದ್ದರೆ ಅವ್ರು ಏನಿಲ್ಲ ಅಂದ್ರೆ ಮನೇಲಿ ಕೂತೇನೇ ಒಂದೇನು ಲಾಭ ಅಂತ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಆರಾಮಾಗಿ ಅವ್ರು ದುಡ್ಕೊಬೋದು ಅಂದ್ರೆ ಸರ್. ಪಂಚಗವ್ಯ ಅಂತ, ಪಂಚಗವ್ಯದಿಂದ ಮಾಡಿದ್ರೆ ಅದ್ರಲ್ಲಿ ಬರುತ್ತಲ್ಲ ಹೊಗೆ, ವಾತಾವರಣಕ್ಕೆ ತುಂಬ ಕನೆಕ್ಟ್ ಆಗುತ್ತೆ. ಪಾಸಿ ಏನೇ ನೆಗೆಟಿವ್ ಎನರ್ಜೀಸ್ ಇದ್ರೂ ಇದಾಗುತ್ತೆ, ಪಾಸಿಟಿವ್ ಎನರ್ಜೀಸ್ ರಿಫ್ಲೆಕ್ಟ್ ಆಗುತ್ತೆ. ಅದು ಅರವತ್ತು ಕುರಿ ಇದೆ. ಇದು ನಾಟಿ ತಳಿ. ಮಿಲ್ಕ್ ಇಮಿಡಿಯೇಟ್ ಮಿಲ್ಕಿಂಗ್ ಆಗಿದ್ದ ಕೂಡಲೇ ಅದು ಫಿಲ್ಟರ್ ಮಾಡಿ ನಾವು ಪ್ಯಾಕಿಂಗ್ ಮಾಡಿಬಿಡ್ತೀವಿ. ಎಷ್ಟೆಷ್ಟು ಯಾರ್ಯಾರಿಗೆ ಎಷ್ಟೆಷ್ಟು ಲಿಸ್ಟ್ ಅಂತ ಬಂದಿರುತ್ತೆ ನಮಗೆ ಆ್ಯಪಲ್ಲಿ, ಯಾರ್ಯಾರಿಗೆ ಯಾವ್ಯಾವ ಫ್ಲ್ಯಾಟ್ ನಂಬರು, ಕ ಅಡ್ರೆಸ್ಸು, ಲೊಕೇಶನ್ ಎಲ್ಲನೂ ನಮಗೆ ಆ್ಯಪಲ್ಲಿ ಸಿಗುತ್ತೆ. ಸೊ ಆ ಅದ್ರ ಪ್ರಕಾರ ಪ್ಯಾಕ್ ಮಾಡಿ ಅವ್ರ ಮನೆಗೆ ತಲುಪಿಸ್ತೀರಿ, ಡೋರ್ ಡೆಲಿವರಿ.
ಅಂದರೆ ಕೆಲವ್ರಿಗೆ ಬೆಳಗ್ಗೆ ಕೊಡ್ತೀರಾ, ಕೆಲವ್ರಿಗೆ
ಹೌದು, ಕೆಲವ್ರಿಗೆ ರೂಟ್ ನಾವು ಇದು ಮಾಡ್ಕೊಳ್ತೀರಿ, ಯಾವ್ದ್ಯಾವ ಡಿಸ್ಟೆನ್ಸ್ ಹೆಂಗೆ ಇರುತ್ತೆ ಅಂತ ರೂಟ್ ವೈಸ್ ಮಾಡಿ, ಈ ಏರಿಯಾಗೆ ಮಾರ್ನಿಂಗ್ ಟೈಮು, ಒಂದೊಂದು ಏರಿಯಾಗೆ ಈವ್ನಿಂಗ್ ಟೈಮ್ ಅಂತ ಇದು ಮಾಡಿ ಸೆಟ್ ಮಾಡಿ ನಾವು ಟೈಮಿಂಗ್ಸ್ ಪ್ರಕಾರ ಸ್ಟಾರ್ಟ್ ಮಾಡ್ತಾರೆ ಡೆಲಿವರಿ.
ಈವ್ನಿಂಗ್ ಟೈಮ್ ಜಾಸ್ತಿ ಮಿಲ್ಕ್ ಈಲ್ಡ್ ಇರುತ್ತಾ ಅಥವಾ ಮಾರ್ನಿಂಗ್ ಟೈಮ್?
ಆ ಮಾರ್ನಿಂಗ್ ಮಿಲ್ಕಿಂಗ್ ಜಾಸ್ತಿ ಇರುತ್ತೆ, ಈವ್ನಿಂಗ್ ಸ್ವಲ್ಪ ಮಿಲ್ಕ್ ಕಮ್ಮಿ ಇರುತ್ತೆ.
ಕಡಿಮೆ.
ಹಾಂ, ಈವ್ನಿಂಗ್ ಉಳಿದಿರೋ ಹಾಲು ನಾನು ತುಪ್ಪ ಮಾಡ್ತೀನಿ, ತುಪ್ಪ ಮಾಡ್ಕೊಂಡು ಮಾಡ್ತೀನಿ.
ಈಗ ಅರೌಂಡ್ ಎಷ್ಟು ಲೀಟ್ರು ಹೊರಗಡೆ ಕೊಡ್ತೀರಾ?
ಹೊರಗಡೆ ನನಗೆ ಅರೌಂಡ್ ಒಂದು ಟ್ವೆಂಟಿ ಲೀಟರ್ಸ್ ತನಕ ಹೋಗುತ್ತೆ. ಮಾರ್ನಿಂಗ್ ಫುಲ್ ಕಂಪ್ಲೀಟಾಗಿ ಹೋಗುತ್ತೆ, Sixty to seventy litres ತನಕ ಹೋಗುತ್ತೆ ನನಗೆ.
Morning complete. ಅರೌಂಡ್ ಡೈಲಿ ಒಂದು ಏಯ್ಟಿ ಪ್ಲಸ್ ಲೀಟರ್ಸು.
ಹಾಂ, ಏಯ್ಟಿ ಪ್ಲಸ್ ಇರುತ್ತೆ. ಇನ್ನು ಉಳಿದಿದ್ದ ಹಾಲಲ್ಲಿ ನಾನು ತುಪ್ಪ ಮಾಡ್ಕೊಳ್ತೀನಿ. ಒಬ್ಬೊಬ್ಬರಿಗೆ ಬಾಟ್ಲಲ್ಲಿ ಬೇಡ ಅಂತಾರೆ, ಸೊ ಕ್ಯಾನಲ್ಲೇ ಪ್ರಿಫರ್ ಮಾಡ್ತಾರೆ. ಅವ್ರವ್ರು ಟು ಟೂ ಲೀಟರ್ಸ್ ತೊಗೊಂಡ್ಬಿಡ್ತಾರೆ.
ಹೌದು.
ಅದು ಫೋರ್ ಅವರ್ಸ್ ಅದು ಲೈಫ್ ಟೈಮ್ ಯೂಸ್ ಮಾಡಿಬಿಡ್ಬೇಕು ಅವರು ಇಮಿಡಿಯೇಟಾಗಿ.
ಹಾಂ.
ಯಾಕಂದರೆ ನಾವು ಪ್ರಿಸರ್ವೇಟಿವ್ಸ್ ಇದರಲ್ಲಿ ಏನೂ ಇಲ್ಲ, ಹೋಮೋಜೀನಿಯಸ್ ಮಾಡ್ತಾರೆ, ಪ್ಯಾಸ್ಚರೈಸ್ ಮಾಡ್ತಾರೆ.
ಹ್ಞೂ.
ಪ್ಯಾಸ್ಚರೈಸ್ ಮಾಡಿದ ಮಿಲ್ಕು ನಮಗೆ ಟೂ ಡೇಸ್ ಲೈಫ್ ಇರುತ್ತೆ. ಈ ನಾಟಿ ಹಸು ಹಾಲು ಫ್ರೆಶ್ ಮಿಲ್ಕ್ ಇರೋದ್ರಿಂದ ಅದು ಬಾಟ್ಲ್ ನೋಡಿ ಬೇಕಾದ್ರೆ ನೀವು ಕರ್ದಿರೋ ಹಾಲು ವಾರ್ಮ್ ಆಗಿರುತ್ತೆ ನಿಮಗೆ. ಕಸ್ಟಮರ್ಸ್ಗೆ ರೀಚ್ ಆಗೋ ತನಕ ವಾರ್ಮ್ ಆಗೇ ಇರುತ್ತೆ ಅವ್ರಿಗೂ. ಹಾಲು ವಾರ್ಮ್ ಆಗಿದೆ ಹೀಟ್ ಮಾಡಿ ಇರ್ತೀರ ಅಂತಿಲ್ಲ, ಅದು ಹಾಲು ಕೊಟ್ಟಿದ ತಕ್ಷಣ ಎಷ್ಟು ವಾರ್ಮ್ ಆಗಿರುತ್ತೆ ಹಾಲು ಹಾಗೆ ಸಪ್ಲೈ ಮಾಡಿಕೊಡ್ತೀರಿ ನಾವು. ಡೋ ಡೋರ್ ಸ್ಟೆಪ್ ಡೆಲಿವರಿ ಕೊಡ್ತೀರಿ. ಅವರಿಗೆ ತಲುಪಿದ ಕೂಡಲೇ ಅವರು ಹೀಟ್ ಮಾಡಿ ಯೂಸ್ ಮಾಡಬೇಕು. ಫ್ರಿಜ್ಜಲ್ಲಿ ಇಟ್ಕೊಬೋದು, ಸ್ವಲ್ಪ ಕಾಯಿಸಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಇರುತ್ತೆ.
ಇರುತ್ತಾ?
ನೆಕ್ಸ್ಟ್ ಡೇಗೂ ಇವರು delivery boy door step delivery ಕೊಡ್ತಾರೆ.
ತುಪ್ಪ ಯಾವ ಥರ ಮಾಡ್ತೀರಾ ಮೇಡಮ್?
ತುಪ್ಪ ಯಾವ ರೀತಿ ಅಂತಂದರೆ, ಹಾಲು ಕ ಹಾಲನ್ನು ಎಷ್ಟು ಹಾಲು ಉಳಿದಿರುತ್ತೋ ಅಷ್ಟು ಹಾಲನ್ನ ಕಾಯಿಸ್ತೀರಿ. ಕಾಯಿಸೋದೊಂದು ಸರ್ಟೆನ್ ಒಲೆ ಮೇಲೇ, ಒಲೆ ಹಿಂದಿನ ಕಾಲದಲ್ಲಿ ಯಾವ ರೀತಿ ಇದು ಮಾಡ್ತಿದ್ರು ಅದೇ ರೀತಿ ಒಲೆ ಮೇಲೇ ಕಾಯಿಸ್ತೀರಿ. ಒಲೆ ಮೇಲೇ ಮೈದಿಟ್ಟು ಮಡಕೆ ಇಟ್ಟು ಕಾಯಿಸ್ತೀರಿ ನಾವು. ಅದರಿಂದ ಕಾಯಿಸಿ ಮತ್ತೆ ಇದನ್ನು ಈ ಮಡಕೆ ಒಳಗಡೆನೆ ಹೆಪ್ಪಾಕ್ತೀರಿ.
ಹ್ಞೂ.
ಮೊಸರು ಮೊಸರು ಕೊ ಹೆಪ್ಪಾಕ್ತೀರಿ ನಿಮಗೆ ಮೊಸರು
ಓಕೆ.
ಗಟ್ಟಿಯಾದ ಮೊಸರು ನಿಮಗೆ.
ಹ್ಞೂ ಹ್ಞೂ
ಈ ಮೊಸರನ್ನು ಮತ್ತೆ ನಾನು ಆ ಮೆಷಿನ್ಗೆ ಕಡಿಯೋದಕ್ಕೆ, ಬೆಣ್ಣೆ ಕಡಿಯೋ ಮೆಷಿನಿಗೆ ಹಾಕ್ತೀನಿ. ಈ ಪ ಈ ಮಡಿಕೆಯಲ್ಲೇ ಹಾಕ್ತೀನಿ ಬೆಣ್ಣೆ ತೆಗಿಯೋದಕ್ಕೆ.
ಹ್ಞೂ.
ಬೆಣ್ಣೆ ಒಂದು ತರ್ಟಿ ಮಿನಿಟ್ಸ್ ಆದಮೇಲೆ ನಮಗೆ ಬೆಣ್ಣೆ ಸಿಗುತ್ತೆ ನಮಗೆ. ಆ ಬೆಣ್ಣೆನ ನಾವು ಕಾಯಿಸಿ ತುಪ್ಪ ಮಾಡ್ತೀರಿ.
ಓಕೆ.
ಇದರಲ್ಲಿ ಮೆಡ್ ಮೆಡಿಸಿನಲ್ ವ್ಯಾಲ್ಯೂಸು ತುಂಬ ಇರುತ್ತೆ ಈ ತುಪ್ಪದಲ್ಲಿ. ನಾವು ಕಾಯಿಸೋ ಮಾಡ್ತೀರಲ್ವ, ಪ್ರತಿಯೊಂದು ಮೆಡಿಸಿನ್ಸ್ಗೂ ತುಂಬ ಯೂಸ್ಫುಲ್ ಆಗುತ್ತೆ. ಇದರಲ್ಲಿ ಅರ್ಕ ಥರ ಯೂಸ್ ಮಾಡಿ ಇನ್ನೂ ಮೆಡಿಸಿನ್ಸ್ ಮಾಡ್ತಿದ್ದಾರೆ ಆಯುರ್ವೇದ ಇದರಲ್ಲೆಲ್ಲನೂ ತುಂಬ ಪ್ರಮ ಪ್ರಾಮುಖ್ಯತೆ ಕೊಡ್ತಿದ್ದಾರೆ ಈ ತುಪ್ಪಕ್ಕೆಲ್ಲನೂ, ನಾಟಿ ಹಸುವಿನ ತುಪ್ಪಕ್ಕೆ. ಪ್ರತಿಯೊಬ್ಬರೂ ಇವು ಬಳಸಬೇಕು, ಮಕ್ಕಳಿಂದ ದೊಡ್ಡವ್ರ ತಾಗಿಂದ. ಈ ಹಿಂದಿನ ಕಾಲದವರೆಲ್ಲ ಏಕೆ ಎಷ್ಟು ಗಟ್ಟಿಯಾಗಿದ್ದಾರೆ ಈಗಲೂ. ನಮ್ಮ ಅಜ್ಜಿಯವರು ನೂರ ಹತ್ತು ವರ್ಷದ ತನಕ ಬದುಕಿದ್ರು, ನೂರು ವರ್ಷ ದಾಟಿದ್ರು. ಅವ್ರು ತಿಂತಿದ್ದಿದ್ದು ಆಹಾರ, ಅವರು ಮೊಸರು ತಿಂತಾ ಇದ್ದಿದ್ದೇ ಅದು, ಹಾಲು, ಮೊಸರು, ತುಪ್ಪ, ಬೆಣ್ಣೆ, ಇದರಲ್ಲೇ ಅವರು ಇದು ಮಾಡ್ತಾ ಇದ್ದಿದ್ದು. ಸೊ ಹಂಗೆ ಹಿಂದಿಂದ ಅವರು ಏನು ಅವ್ರಿಗೆ ಅಷ್ಟು ಶಕ್ತಿ ಇತ್ತು, ಇದಿತ್ತು. ನಮಗೆ ಅಷ್ಟು ಶಕ್ತಿ ಇಲ್ಲ, ತ ಇದು ಇಲ್ಲ, ಏನೂ ಇಲ್ಲ ನಮಗೆ. ನಾವು ಸೇವಿಸ್ತಿರೋ ಆಹಾರದಲ್ಲಿ ಏನೂ ಇಲ್ಲ, ಝೀರೋ ಹೇಳ್ಬೇಕಂದ್ರೆ ಕಂಪ್ಲೀಟ್ಲಿ. ಒಳ್ಳೆ ಆಹಾರ ನಮಗೆ ಸಿಗ್ತಿಲ್ಲ, ಏನೂ ಇಲ್ಲ. ಅಟ್ಲೀಸ್ಟ್ ಒಂದು ಹಾಲು ಮೊಸರೆಲ್ಲ ನಾವು ತಿಂದು ಆರೋಗ್ಯವಾಗಿರ್ಬೋದು ಅನ್ನೋದು ಒಂದು ಇದರಿಂದ ಇದೇ ರೀತಿ ಟ್ರೆಡಿಷ್ನಲ್ ವೇಯಲ್ಲೇ ಆ ಮೊಸರು ಹಾಲು ಎಲ್ಲನೂ ರೆಡಿ ಮಾಡ್ತಾ ಇದ್ದೀನಿ, ತಯಾರು ಮಾಡ್ತಾ ಇದ್ದೀನಿ.
ಎಷ್ಟು ದಿನ ಪ್ರೊಸೆಸ್ ತಗೊಳುತ್ತೆ ಮೇಡಮ್?
ಪ್ರೊಸೆಸ್ ಅಂದರೆ ಟೂ ಡೇಸ್ ಪ್ರೊಸೆಸ್.
Two days.
ಹಾಲು ತೆಗ್ದಿದ್ದ ಕೂಡಲೇ ಇಮಿಡಿಯೇಟ್ ಎಷ್ಟು ಹಾಲು ಉಳಿದಿರುತ್ತೋ ಅದನ್ನು ಆಗಲೇ ಕಾಯಿಸ್ತೀರಿ ನಾವು. ಕಾಯಿಸಿ ನೆಕ್ಸ್ಟ್ ಡೇಗೆ ಮೊಸರಾಗಿರುತ್ತೆ. ನಿನ್ನೆ ಈವ್ನಿಂಗ್ ಕಾಯಿಸಿ ಹೆಪ್ಪಾಕಿರೋದು ಇದು ಹಾಲು ಮೊಸರಾಗಿದೆ. ಈ ಮೊಸರನ್ನು ಕಡಿಯೋದು ಕಡಿಯೋಕೆ ಹಾಕ್ತೀರಿ. ಅವತ್ತಿಂದ ಒಂದೇ ದಿವಸದಲ್ಲಿ ಮುಗಿಯುತ್ತೆ ಹಾಲು. ಸಂಜೆ ಒಳಗಡೆ ತುಪ್ಪ ಮಾಡ್ತೀರಿ ಇದನ್ನು.
ಓಕೆ. ಈಗ ಇದರಲ್ಲಿ ಎಷ್ಟು ಲೀಟ್ರು ಮೊಸರು ಹಾಕಿದ್ದೀವಿ ಮೇಡಮ್?
ಇದರೊಳಗಡೆ ನಾನು ಇದು ಒಂದು ಹತ್ತು ಲೀಟ್ರ್ ಮೊಸರು ಹಾಕಿದ್ದೀನಿ. ಹತ್ತು ಲೀಟ್ರ್ ಮೊಸರಿಗೆ ನನಗೆ ಬೆಣ್ಣೆ ಬಂದಿದೆ.
ಹತ್ತು ಲೀಟ್ರ್.
ಇಷ್ಟು ಫ್ಯಾಟ್ ಹೇಗಿರುತ್ತೋ ಹಸುವಲ್ಲಿ ಒಂದು ನಮಗೆ ಫೋರ್ ಫೋರ್ ಪಾಯಿಂಟ್ ಫೈವ್ ಬರುತ್ತೆ ಫ್ಯಾಟ್ ಒಂದು ಲೀಟರ್ಗೆ ಹಾಲಿಗೆ.
ಓಕೆ.
ಸೊ ಹಾಗಾಗಿ ನನಗೆ ಒಂದು twenty eight litres at least ಬೇಕು ಒಂದು ಕೆ ಜಿ ತುಪ್ಪ ಮಾಡೋದಕ್ಕೆ. ಮೂರು ಸಾರಿ ಮಾಡಿದ್ರೆ one K G twenty twenty four litres twenty eight litres ತನಕ, twenty six to twenty eight litres ತನಕ ಹಾಲು ಮಾ ಹೆಪ್ ಮೊಸರು ಮಾಡಿದ್ರೆ ಹಾಲಲ್ಲಿ ನನಗೆ ಒಂದು ಕೆ ಜಿ ತುಪ್ಪ ತೆಗಿತೀನಿ ಮಾಡ್ತೀನಿ.
ಹಾಂ
ಈ ಮಜ್ಜಿಗೆ ನಾನು ಹಸುಗೆ ಕೊಡ್ತೀನಿ. ಹಸು ಕ್ಯಾಲ್ಶಿಯಮ್ಮನು ಇದಾಗುತ್ತೆ. ತೋಟಕ್ಕೆ ಹುಳಿ ಮಜ್ಜಿಗೆ ಸ್ಪ್ರೇ ಆಗಿ ಕೊಡ್ತೀನಿ ನಾನು. ಇದು ಕೀಟನಾಶಕ ಎಲ್ಲನೂ ಹಾಗೆ ತುಂಬ ಗಂಜಲನೂ ಮಜ್ಜಿಗೆ ಮಿಕ್ಸ್ ಮಾಡಿ ಸ್ವಲ್ಪ ಹುಳಿ ಬರಬೇಕು ಈ ಮಜ್ಜಿಗೆ.
ಹ್ಞೂ.
ಒಂದು ಮಾಡಿದ್ರೆ ಒಳ್ಳೆ ಗ್ರೋತ್ ಪ್ರಮೋಟರ್ ಆಗಿ ಕೆಲಸ ಮಾಡುತ್ತೆ ಈ ಮಜ್ಜಿಗೆ. ನನಗೆ ಮಜ್ಜಿಗೆ ಕೂಡ ಬೇಡಿಕೆ ಇದೆ, ಮಜ್ಜಿಗೆ ಕೂಡ ತೊಗೊಂಡು ಹೋಗ್ತಾರೆ ರೈತರೆಲ್ಲನೂ.
ಹಾಂ ಹಾಂ ಹಾಂ.
ಯಾರು ಸಾವಯವ ಕೃಷಿ ಮಾಡ್ತಿದ್ದಾರೋ, ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಿದ್ದಾರೋ ಆ ರೈತರು ಮಜ್ಜಿಗೆ ಕೂಡ ತೊಗೊಂಡು ಹೋಗ್ತಾರೆ. ಒಂದು ಹಸು ಇದ್ದರೆ ನಿಮಗೆ ಏನೆಲ್ಲ ಲಾಭ ಸಿಗ್ ಪಡಿಬೋದು ಅನ್ನೋದು ಒಂದು ನಿಮಗೆ ಹೇಳ್ತಾ ಇರೋದು ನಾನು. ಒಂದು ಅರ್ಧ ಕೆ ಜಿ ಬೆಣ್ಣೆಗೆ ನಿಮಗೆ three fifty to four hundred grams ghee ಬರುತ್ತೆ. ಒಂದು ದಿವಸ ಹಾಲೆಲ್ಲ ಕಾಯಿಸಿ ಮೊಸರು ಹೆಪ್ಪ ಹಾಕಿದ್ರೆ ಮೊಸರು ಆಗುತ್ತೆ ನೆಕ್ಸ್ಟ್ ಡೇಗೆ. ನೆಕ್ಸ್ಟ್ ಡೇ ಮ ಕಡಿದು ತುಪ್ಪ ಮಾಡ್ಬೋದು. ಅಗ್ನಿಹೋತ್ರ ಅಗ್ನಿಹೋತ್ರ ಅಂತ ಮಾಡ್ತಾರೆ ಮನೆಗಳಲ್ಲಿ ಎಲ್ಲ ಕಡೆನೂ.
ಹ್ಞೂ.
ಅಗ್ನಿಹೋತ್ರಕ್ಕೆ ಅಂತ ಇದು ಬೇಡಿಕೆ ತುಂಬ ಇದೆ.
ಓಕೆ. ಅಂದರೆ ಇದೆಲ್ಲ ಬೆರಣಿ.
ಹೋಮಕ್ಕೆ, ಹಾಂ, ಬೆರಣಿಗೆ. ಒಂದು ಹಸು ಇದ್ದರೆ ಏನೇನೆಲ್ಲ ಮಾಡ್ಕೊಬೋದು ಒಬ್ಬ ರೈತರು, ಸಾಮಾನ್ಯ ರೈತರು ಒಂದು ಹಸು ಇದ್ದರೆ ಅವ್ರು ಏನಿಲ್ಲ ಅಂದ್ರೆ ಮನೇಲಿ ಕೂತೇನೇನೆ ಒಂದು ಏನು ಲಾಭ ಅಂತ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಆರಾಮಾಗಿ ಅವ್ರು ದುಡ್ಕೊಬೋದು ಅನ್ನೋದು ಒಂದು, ಸಂಪಾದಿಸ್ಬೋದು ಅಂತ ಒಂದು ಹಸು ಇದ್ದರೆ ಅವರಿಗೆ.
ಹೌದು. ಹ್ಞೂ ಹ್ಞೂ ಹ್ಞೂ. ಇದು ಒಂದೊಂದು ಶೇಪಲ್ಲಿ ಒಂದೊಂದು ಇದೆಯಲ್ಲ, ಏನು?
ಹಾಂ, ಹೌದು, ಅದು ಯಾವುದು ಸೈಜು ಎಷ್ಟು ಕೇಳ್ತಾರೋ ಆ ರೀತಿ ಅವರಿಗೆ ಕೊಡ್ತೀರಿ ನಾವು. ಇದು ಹೋಮಕ್ಕೆ ದೊಡ್ಡದಲ್ಲಿ ಮನೆಯಲ್ಲೆಲ್ಲ ಜಾಸ್ತಿ ಹೋಮ ಮಾಡಬೇಕು ಅಂದರೆ ಇವನ್ನೆಲ್ಲ ಕರ್ಸಿ, ಇಲ್ಲ ಮನೆ ಮಟ್ಟಕ್ಕೆ ಅವರೇ ಮಾಡ್ಕೊಳ್ತಾರೆ ಅಂದರೆ ಅಗ್ನಿಹೋತ್ರ ಅಂತ ಮಾಡ್ತಾರೆ ಮನೆಯಲ್ಲೆಲ್ಲನೂ.
ಓಕೆ. ಹ್ಞೂ
ಸೊ ಅದಕ್ಕೆ ತುಪ್ಪ ಬೆರಣಿಯಿಂದ ಮಾಡಿದ್ರೆ ಪಾಸಿಟಿವ್ ಎನರ್ಜೀಸು ತುಂಬ ಉತ್ಪತ್ತಿ ಆಗುತ್ತೆ ಮನೆಯಲ್ಲಿ ಅಂತ, ವಾತಾವರಣ ಇದೇ ಚೇಂಜ್ ಆಗುತ್ತೆ. ಮಂಗಳವಾರದತ್ಲು ಶುಕ್ರವಾರದತ್ಲು ಆ್ಯಕ್ಚುಲಿ ಹೆಣ್ಣು ದೇವ್ರುಗಳಿಗೆ ತುಪ್ಪ, ಇದ್ರದ್ದೇ ತುಪ್ಪದ ದೀಪ ಕೂಡ ಕೊಡ್ತೀರಿ ನಾವು ಇದರಲ್ಲೇನೆ.
ಹ್ಞೂ
ನಾವೇ ಇಲ್ಲೇ ನಾಟಿ ಹಸುವಿನ ತುಪ್ಪದಲ್ಲಿ ಮಾಡಿ ಇದ್ರೊಳಗೆ ಬತ್ತಿ ಬತ್ತಿನೂ ತುಪ್ಪ ಇದು ಕೊಡ್ತೀರಿ.
ಹ್ಞೂ
ಎಲ್ಲ ಗಂಗೆ ಅಂಗಡಿಗಳಿಗೆ ಸಪ್ಲೈ ಮಾಡ್ತಾ ಇದ್ದೀರಿ ನಾವು ಆಲ್ರೆಡಿ.
ಹ್ಞೂ ಹ್ಞೂ
ಅಲ್ಲಿ ನಿಮಗೆ ಬೇಕಾದ್ರೂ ಸಿಗುತ್ತೆ, ತೊಗೊಳ್ಬೋದು. ತುಪ್ಪನೂ ಇದ್ರ ಮೇಲೆ ಬತ್ತಿ ಕೊಡ್ತೀವಿ ನಾವು. ತುಪ್ಪದ ದೀಪ ಹಚ್ಬೋದು ಮಂಗಳವಾರದೊತ್ಲು ಶುಕ್ರವಾರದೊತ್ಲು ಹೆಣ್ಣು ಹೆಣ್ಣು ದೇವ್ರುಗಳಿಗೆ ಹಚ್ತಾರೆ ಆಲ್ಮೋಸ್ಟು.
ಹ್ಞೂ ಹ್ಞೂ. ಪ್ಯೂರ್ ಸಗಣಿ.
ಸಗಣಿಯಲ್ಲಿ ಪ್ಯೂರ್, ಇದರಲ್ಲಿ ಸ್ವಲ್ಪ ಹಾಲು ತುಪ್ಪ ಮಿಕ್ಸ್ ಮಾಡ್ತೀರಿ ಸರ್. ಪಂಚಗವ್ಯ ಅಂತ, ಪಂಚಗವ್ಯದಿಂದ ಮಾಡಿದ್ರೆ ಅದು ಇದ್ರಲ್ಲಿ ಬರುತ್ತಲ್ಲ ಹೊಗೆ, ಆ ವಾತಾವರಣಕ್ಕೆ ತುಂಬ ಕನೆಕ್ಟ್ ಆಗುತ್ತೆ.
ಹ್ಞೂ.
ಪಾಸಿ ಏನೇ ನೆಗೆಟಿವ್ ಎನರ್ಜೀಸ್ ಇದ್ರೂ ಇದಾಗುತ್ತೆ, ಪಾಸಿಟಿವ್ ಎನರ್ಜೀಸ್ ರಿಫ್ಲೆಕ್ಟ್ ಆಗುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್ ಇದರಿಂದ ಇದು ಮಾಡಿ.
ಅಂದರೆ ಇದು ಸುಟ್ಟೋಗುತ್ತೆ ದೀಪ, ಬರ್ನ್ ಆಗೋಗುತ್ತೆ.
ಹಾಂ, ಇದು ಬರ್ನ್ ಆಗುತ್ತೆ, ಇದು ಹೊಗೆ ಸ್ಟಾರ್ಟ್ ಆಗುತ್ತೆ, ಇದನ್ನು ಬರ್ನ್ ಆಗಿ.
ಹಾಂ ಹಾಂ.
ಇದು ಮ ಇದು ಬೇರೆ ಏನೂ ಯೂಸ್ ಮಾಡಿಲ್ಲ, ಸಗಣಿನೇ ಯೂಸ್ ಮಾಡಿರೋದು, ಸಗಣಿಯಲ್ಲೇ ಮಾಡಿರೋದು.
ಓಕೆ.
ಸೊ ಇದು ನಿಮಗೆ ಇದನ್ನು ನೀವು ಯೂಸ್ ಮಾಡ್ಕೊಬೋದು ಮನೆಯಲ್ಲಿ, ಸಂಜೆ ಹೊತ್ತು ಬಾಗಿಲಲ್ಲಿ ಹಚ್ಚೋದಕ್ಕೆಲ್ಲನೂ ಬಳಸ್ಕೊಬೋದು.
ಹ್ಞೂ
ಇದನ್ನು ನೀವು ಪಾಟ್ಗಳಿಗೆ ಹಾಕ್ಕೊಬೋದು, ಗಿಡಕ್ಕೆ ತುಳಸಿ ಗಿಡ ಏನಾದರೂ ಗಿಡಗಳು ಬೆಳೆಸ್ಕೊಳ್ತೀರಲ್ಲ ಮನೆ ಹತ್ರ, ಆ ಈ ಬೂದಿನ ಹಾಕಿದ್ರೆ ಅದು ಕಾರ್ಬನ್ ಆಗಿ ಒಳ್ಳೆ ಕೆಲಸ ಮಾಡುತ್ತೆ ಗಿಡಗಳಿಗೆ.
ಹ್ಞೂ. ಎಷ್ಟು ಕುರಿಗಳಿದೆ?
ಒಟ್ಟು ಇದೊಂದು ಅರವತ್ತು ಕುರಿ ಇದೆ.
ಯಾವ ತಳಿ ಮೇಡಮ್?
ಇದು ನಾಟಿ ತಳಿ, ನಾಟಿನೇ ಇರೋದು.
ನಾಟಿ. ಓಕೆ. ಅಂದರೆ ಬ್ರೀಡಿಂಗ್ ಪರ್ಪಸ್ ಅಥವಾ ಗ
ಬ್ರೀಡಿಂಗ್ ಪರ್ಪಸ್ ಅಂತಲ್ಲ, ಮೇಂಟೆನೆನ್ಸ್. ಒಬ್ಬರು ಸಾಮಾನ್ಯ ರೈತರು ಯಾವ ರೀತಿ ಮಾಡ್ಬೋದು ಅನ್ನೋದು ಒಂದು ಮಾದರಿಗೋಸ್ಕರ.
ಹಾಂ ಹಾಂ
ಒಂದು ಮನೇಲಿದ್ರೂ ಒಂದು ಕುರಿ ಸಾಕಾಣಿಕೆ ಆಗಲಿ, ಒಂದು ಕುರಿಯಿಂದ ಆಗಲಿ, ಒಂದು ರೇಷ್ಮೆಯಿಂದ ಆಗಲಿ, ಒಂದು ಹಸು ಸಾಕಿದ್ರೆ ಅವರ ಒಬ್ಬ ರೈತ ಯಾವ ರೀತಿ ಆದಾಯ ಪಡ್ಕೊಬೋದು ಅನ್ನೋ ಒಂದು ಮಾದರಿಗೋಸ್ಕರ ಇದು ಮಾಡಿರೋದು.
ಹಾಂ.
ಒಂದು ಅರವತ್ತು ಕುರಿ ಇದೆ, ಆರಾಮಾಗಿ ಹೊರಗಡೆ ಹೋಗುತ್ತೆ ಅವು, ಹೊರಗಡೆ ಮೇ ಮೇಯ್ಕೊಂಬರುತ್ತೆ.
ಬರುತ್ತೆ. ಒಂದು ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ಕೈ ತಿಂಡಿ ಕೊಡ್ತೀರಿ, ಅದಕ್ಕೆ ಬೇಕಾದ್ರೆ ಫೀಡು ಆರಾಮಾಗಿ ಇದು ಮಾಡುತ್ತೆ. ನನಗೆ ಆರು ತಿಂಗಳಿಗೆ ಆರು ತಿಂಗಳಿಗೆ ಆರು ತಿಂಗಳಿಗೆ ಒಂದು ಇನ್ವೆಸ್ಟ್ಮೆಂಟ್ ಇದು ಬರ್ತಾ ಇರುತ್ತೆ ನನಗೆ ಲಾಭ ಇದರಿಂದ. ಯಾವ ರೀತಿ ಮೇಂಟೈನ್ ಮಾಡ್ಬೋದು ಅಂತ ಈಸಿ ಮೇಂಟೆನೆನ್ಸ್ ಹೇಳಬೇಕಂದ್ರೆ.
ಹ್ಞೂ
ಇದ್ರ ಗೊಬ್ಬರನೂ ಅಷ್ಟೇ ನಮಗೆ ಒಳ್ಳೆ ತೋಟಕ್ಕೆ ಕೊಟ್ಟರೆ ಒಳ್ಳೆ ಇದು ಬರೋ ರಿಸಲ್ಟ್ಸ್ ಬರುತ್ತೆ ನಮಗೆ ಕುರಿ ಗೊಬ್ಬರದಿಂದ.
ಹ್ಞೂ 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 ಇದೇ ಅಟ್ಟ ಪದ್ಧತಿ ಮಾಡ್ಕೊಂಡಿದ್ದೀರಾ?
ಹೌದು, ಇದು ಲೋಕಲಲ್ಲೇ ಕರೆಸಿ ಅದು ಕೆಳಗಡೆ ಇದ್ದರೆ ಅದಕ್ಕೆ ಪ್ರಾಬ್ಲಮ್ ಆಗುತ್ತೆ, ಗಂಜಲ ಸ ಇದೆಲ್ಲ ಬೀಳುತ್ತಲ್ಲ, ಇಕ್ಕೆ ಪಿಚ್ಕೆ ಎಲ್ಲ ಬೀಳುತ್ತಿರುತ್ತೆ. ಸೊ ಅದರಿಂದ ಪ್ರಾಬ್ಲಮ್ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಹಟ್ಟ ಬಿದ್ದರೆ ಒಳಗಡೆ ಅಡಿಕೆ ಮರದಲ್ಲಿ ಈ ರೀತಿ ಮಾಡಿಸಿರೋದು. ಅದು ಮರಿ ಕೊಡ್ತಾ ಇರುತ್ತೆ, ಸೆವೆನ್ ಮಂತ್ಸ್ ಏಯ್ಟ್ ಮಂತ್ಸ್ಗೆ ಒಂದೊಂದು ಮರಿ ಕೊಡ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ದೊಡ್ಡದಾಗಿ ಬರ್ತಾನೆ ಇರುತ್ತೆ. ಆರು ತಿಂಗಳಿಗೆ ನಾನು ಒಂದೊಂದು ಬ್ಯಾಚ್ ಆಗಿ ಮಾರ್ಕೊಳ್ತಾ ಇರ್ತೇನೆ, ಸೇಲ್ ಮಾಡ್ಕೊಳ್ತಾ ಇರುತ್ತೆ. ಹೆಣ್ಣು ಕುರಿ ಜಾಸ್ತಿ ಇದೆ, ಅದರಿಂದನೂ ಒಳ್ಳೆ ಲಾಭ ಇದೆ ಕುರಿಯಲ್ಲೂ. ನನಗೆ
ಗಂಡು ಕುರಿಗಳು ಮಾರ್ತಾರೆ?
ಗಂಡು ಕುರಿನೂ ಮಾರ್ಕೊಳ್ತಾ ಇರ್ತೀರಿ, ಹೆಣ್ಣು ಕುರಿಗಳಿಂದ ನನಗೆ ಬ್ರೀಡಿಂಗ್ ಆಗ್ತಾನೆ ಇರುತ್ತೆ.
ಹೆಣ್ಣು ಕುರಿಗಳು ಎವ್ರಿ ಸಿಕ್ಸ್ ಮಂತ್ಸು ನಿಮಗೆ ಒಂದೊಂದು ಬ್ಯಾಚು ಮಾರ್ತೀರ?
ಹಾಂ, ಬ್ಯಾಚ್ ಒಂದು ಬ್ಯಾಚ್ ವೈಸ್ ಮಾರ್ಕೊಳ್ತಾ.
ಖರ್ಚೇನು ಕಡ ಕಡಿಮೆ ಬರುತ್ತೆ ನಿಮಗೆ ನೀವು ಹೊರಗಡೆ ಬಿಡೋದ್ರಿಂದ?
ಆ ಖರ್ಚು ನನಗೇನಿಲ್ಲ, ಒಂದು ಲೇಬರ್ ಕಾಸ್ಟು, ಅದು ಎಲ್ಲ ಕೆಲಸ ಮಾಡ್ಕೊಳ್ತಾರೆ, ಅದೇ ಅಂತೇನಿಲ್ಲ.
ಹ್ಞೂ
ಸ್ವಲ್ಪ ಹೊತ್ತು ಹೊರಗಡೆ ಗ್ರೇಸಿಂಗ್ ಕರ್ಕೊಂಡು ಹೋಗ್ತಾರೆ ಅವರು. ಗ್ರೇಸಿಂಗಿಂದ ಬಂದ ಕೂಡಲೇ ಸೊ ಇರುತ್ತೆ ಇದ್ರೊಳಗಡೆ. ಸಂಜೆ ಒಂದು ಸ್ವಲ್ಪ ಕೈ ತಿಂಡಿ, ಬೆಳಗ್ಗೆ ಒಂದು ಸರಿ ಸಂಜೆ ಒಂದು ಸರಿ ಹೊರಗಡೆ ಕರ್ಕೊಂಡೋಗಿ ಬರ್ತಾರೆ. ಇದರಲ್ಲಿ ಗೊಬ್ಬರನೂ ಅಷ್ಟೇ ನನ್ನ ತೋಟಕ್ಕೆ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ, ಕೊಟ್ಟರೆ ಆರ್ಗ್ಯಾನಿಕ್ ಇದೆ ಅಂತ.
ಹ್ಞೂ ಹ್ಞೂ
ಗೊಬ್ಬರನೂ ನನಗೆ ಲಾಭ ಇದೆ, ಕುರಿಯಿಂದನೂ ಲಾಭ ಇದೆ, ಗೊಬ್ಬರದಲ್ಲೂ ಅಷ್ಟೇ.
ಏನು ಕೆ ಜಿ ಲೆಕ್ಕ ಮಾರಾಟ ಮಾಡ್ತೀರಾ ಅಥವಾ?
ಆ ಕೆ ಜಿ ಲೆಕ್ಕದಲ್ಲೂ ಮಾರಾಟ ಮಾಡ್ತೀನಿ, ನನ್ನ ತೋಟಕ್ಕೂ ಬಳಸ್ಕೊಳ್ತೀನಿ. ಮೇನ್ ಕಾನ್ಸೆಪ್ಟ್ ನಾನು ಬಳಸ್ಕೊಬೇಕು, ನಾನು ಒಳ್ಳೆ ತರಕಾರಿ ಹಣ್ಣು ಇದು ಮಾಡಬೇಕು ಅನ್ನೋದು ಒಂದರಿಂದ ನಾನೇ ಆಲ್ಮೋಸ್ಟ್ ಬಳಸ್ಕೊಳ್ತೀನಿ.
ಹ್ಞೂ
ರಿಕ್ವೈರ್ಮೆಂಟ್ ಕೇಳಿದವ್ರಿಗೆ ಕೊಡ್ತೀನಿ.
ಈಗ ಕುರಿಗಳೆಲ್ಲ ಯಾವ ಥರ ಮಾರಾಟ ಮಾಡ್ತೀರಾ? ಕುರಿ ಲೆಕ್ಕ ಕೊಡ್ತೀರಾ ಅಥವಾ K G?
ಆ ಕುರಿ K G K G ಲೆಕ್ಕದಲ್ಲಿ ಕೊಟ್ಬಿಡ್ತೀನಿ.
ಓಕೆ, ಆವ್ರೇಜ್ ಎಷ್ಟು ಕೆ ಜಿ ಇದ್ದಾಗ ನೀವು ಮಾರಾಟ ಮಾಡ್ತೀರಾ?
ಆವ್ರೇಜ್ ಅಂತಂದರೆ ಅದು ಬ ಲೋಕಲಲ್ಲಿ ಬರ್ತಾರೆ ಅವ್ರಿಗೆ.
ಹ್ಞೂ
ಈಗ ಉಗಾದಿ ಬರ್ತಿದೆಯಲ್ಲ, ಉಗಾದಿಗೆ ಅಂತ ಬಂದು ತೊಗೊಂಡೋದ್ರು. ಎಲ್ಲ ಲಾಸ್ಟ್ ವೀಕೇ ಕೊಟ್ಟೆ ನಾನು ಉಗಾದಿಗೆ ಟೈಮ್ಗೆ ಅಂದ್ಬಿಟ್ಟು ಒಂದಷ್ಟು ಒಂದು ನಿಯರ್ಲಿ ಒಂದು ನೈಂಟಿ ಲ್ಯಾ ತೌಸಂಡ್ ತನಕ ಒಂದು ಕೊಟ್ಟೆ ಒಂದು ಬ್ಯಾಚು ಕುರಿಗಳು, ಒಂದು ಆರು ಏಳು ಕುರಿ ಕೊಟ್ಟೆ.
ಹ್ಞೂ
ಒಂದು ಇಪ್ಪತ್ತು ಕೆ ಜಿ ತನಕ, ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೆ ಜಿ ಅಷ್ಟರಲ್ಲೇ ಬರುತ್ತೆ ಅದು ಮಾಂಸ ಆ ತೂಕದಲ್ಲಿ.
ಅಂದರೆ ಮಾಂಸ. ಓಕೆ,
ಅಂದರೆ ಬೇರೆ ಇದಕ್ಕಿಂತ ಇದು ಟೇಸ್ಟ್ ಕೂಡ ಇದೆ, ಚೆನ್ನಾಗಿರುತ್ತೆ ನಾಟಿ ಕುರಿಗಳ ಟೇಸ್ಟ್.
ಹೌದು. ಅಂದರೆ ಹೊರಗಡೆಯಿಂದ ನೀವೇನು ಪರ್ಚೇಸ್ ಮಾಡೋದಿಲ್ಲ, ಎಲ್ಲ ಇಲ್ಲೇ ಓ ಇಲ್ಲೇ ಹುಟ್ಟಿ ಇಲ್ಲೇ ಬ್ರೀಡಿಂಗ್.
ಹಾಂ, ಇಲ್ಲೇ ಇಲ್ಲೇ ಬ್ರೀಡಿಂಗ್ ಆಗ್ತಾಯಿದೆ ಹೊರಗಡೆ. ಸ್ವಲ್ಪನೇ ತೊಗೊಂಡಿದ್ದು ನಾನು ಸ್ಟಾರ್ಟಿಂಗಲ್ಲಿ, ಅದರಿಂದ ಒಂದು ಆಲ್ಮೋಸ್ಟ್ ಒನ್ ಟ್ವೆ ಇಪ್ಪತ್ತು ಕುರಿ ಇತ್ತು ನನ್ನ ಹತ್ರ ತೊಗೊಂಡಾಗ. ಇದು ಹೆಚ್ಚುತ್ತಾನೆ ಇದೆ ಕುರಿಗಳು.
ಅಂದರೆ ರೇಷ್ಮೆಲಿ ಬರೋದು ಸೊಪ್ಪೆಲ್ಲ ಕುರಿಗಾಗುತ್ತೆ.
ಹಾಂ, ಅದು ವೇಸ್ಟ್ ಎಲ್ಲನೂ ಕುರಿಗಾಗುತ್ತೆ, ನನಗೆ ಹಸುಗಾಗುತ್ತೆ, ಕರುಗಳಿಗೆಲ್ಲ ನಾನು ರೇಷ್ಮೆ ಇದು.
ಓಕೆ.
ಫೀಡ್ ಮ್ಯಾನೇಜ್ಮೆಂಟ್, ಫಾಡರ್ ಮ್ಯಾನೇಜ್ಮೆಂಟ್, ಮೇವಿಂದು ಕಮ್ಮಿ ಬೀಳುತ್ತೆ ಖರ್ಚೆಲ್ಲ. ರೀತಿಯಾಗಿ ಮೇಯಿಸ್ಕೊಂಡ್ರು ಅವರು ಒಂದು ಕುರಿ ಸಾಕ್ಕೊಬೋದು, ತೋಟ ಮಾಡ್ಕೊಬೋದು, ಹಸು ಸಾಕ್ಕೊಬೋದು, ಹಾಲಿಂದನೂ ಲಾಭ ಇರುತ್ತೆ ಅವ್ರಿಗೆ, ಕುರಿಯಿಂದಾಗಲಿ ಒಂದು ರೇಷ್ಮೆ ಮಾಡೋದ್ರಿಂದಾಗಲಿ. ಪ್ರತಿಯೊಂದನ್ನು ಯಾವ ರೀತಿ ಅಳವಡಿಸ್ಕೊಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇದು.
ಅಂದರೆ ಸಮಗ್ರ ಕೃಷಿ
ರೈತರು ಅಳವಡಿಸ್ ಸಮಗ್ರ ಕೃಷಿ ಮಾಡೋದ್ರಿಂದ ಯಾವ ರೀತಿ ಲಾಭ ಸಿಗುತ್ತೆ ಒಬ್ಬ ರೈತರಿಗೆ ಅನ್ನೋ.
ಅಂದರೆ ನೀವು ಗೋ ರೇಷ್ಮೆ ಮಾಡ್ತೀರಾ, ಅದರಿಂದ ಸೊಪ್ಪು ಕುರಿಗಾಗುತ್ತೆ, ಹಸುಗಳು.
ಸೊಪ್ಪು ಕುರಿಗಾಗುತ್ತೆ ಮೇವು, ಕುರಿಗೆ ಹಸುಗಳಿಗಾಗುತ್ತೆ ಮೇವು, ಅದರಿಂದನೂ ಲಾಭ ಸಿಗುತ್ತೆ, ಮೇವು ಕೂಡ ನಮಗೆ ಉಳಿತಾಯ ಆಗುತ್ತೆ.
ಇದು ಐನೂರೈವತ್ತು ಮೊಟ್ಟೆ ಮೇಯಿಸ್ಬೋದು
ಐನೂರು. ಎಷ್ಟನೇ ಜ್ವರದ್ದು ಮೊಟ್ಟೆ ತೊಗೊಬೋದು?
ಏಳನೇ ಜರ್ದು.
ಎರಡು.
ಒಂದೊಂದು ಟೈಮ್ ಜಡ್ ಮಳೆ ಇದ್ದರೆ ರೇಟ್ಗಳು ಸ್ವಲ್ಪ ಡೌನ್ ಹೋಗುತ್ತೆ, ಬೇಸಿಗೆನಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಹೋಗುತ್ತೆ.
ಹ್ಞೂ.
ಹಾಗೆ ಇವಾಗ ನಾನ್ನೂರ ಮೂವತ್ತು ನಾನ್ನೂರೈವತ್ತು ಗಂಟೆ ಇದೆ. ಈ ಚಳಿಗಾಲ ಮಳೆಗಾಲದಲ್ಲಿ ಸ್ವಲ್ಪ ಡೌನ್ ಆಗುತ್ತೆ, ಬಿಚ್ಚಣಿಕೆ ಬರೋಲ್ಲ ಅಂದ್ಬಿಟ್ಟು.
ಬೇಸಿಗೆಗಾಲದಲ್ಲಿ ಚೆನ್ನಾಗಿ ಬರುತ್ತೆ.
ಹ್ಞೂ, ಚೆನ್ನಾಗಿ ಬಿಚ್ಚಣಿಕೆ ಚೆನ್ನಾಗಿ ಬರ್ತದೆ ಅಂತ ರೇಟನ್ನು ಜಾಸ್ತಿ ಕೊಡ್ತಾರೆ. ನೂರು ಮೊಟ್ಟೆ ಅಂತ ಕೊಡ್ತಾರೆ, ಒಂದೊಂದು ಟೈಮ್ ನೂರ ಹದಿನೈದು ಕೆ ಜಿ ಆಗ್ತದೆ, ನೂರ ಇಪ್ಪತ್ತು ಕೆ ಜಿ ಆಗುತ್ತೆ ಹೀಗೆ.
ಯಾ ಲಾಟ್ ಯಾವ ಥರ ಕೊಡ್ತಾರೋ ಅದ್ರ ಮೇಲೆ.
ಹಾಂ, ಲಾಟ್ ಮೇಲೆ ಡಿಪೆಂಡ್. ಸ್ವಲ್ಪ ಡಿಮ್ಯಾಂಡ್ ಇಲ್ಲ ಅಂತಂದರೆ ಹುಳ ಸ್ವಲ್ಪ ಜಾಸ್ತಿ ಆಗಿಬಿಡ್ತಾರೆ, ಅವಾಗ ಇಳುವರಿ.
ಹ್ಞೂ.
ಡಿಮ್ಯಾಂಡ್ ಏನಾನ ಇತ್ತಂದರೆ ಇಳುವರಿ ಕಮ್ಮಿ ಕೊಡ್ತಾರೆ.
ಓಕೆ. ಇಲ್ಲಿ ಒಟ್ಟು ಕೆಪಾಸಿಟಿ ಐನೂರು ಕೆ ಜಿ.
ಹಾಂ, ಐನೂರೈವತ್ತು ಮೊಟ್ಟೆ ಮೇಯಿಸ್ಬೋದು ಇದರಲ್ಲಿ. ಮೊಟ್ಟೆ ತಂದು ಚಾಕಿ ಕಟ್ಟಿದರೆ ನೂರು ಮೊಟ್ಟೆ ತಂದರೆ ನೂರಿಪ್ಪತ್ತೈದು ಕೆ ಜಿ ಬೆಳಿಬೋದು. ನೂರು ಮೊಟ್ಟೆಗೆ ಅವರು ತಗೊಳೋದು ಐದು ಸಾವಿರದ ಆರುನೂರು ರೂಪಾಯಿ ತಗೊಳ್ತಾರೆ ಎಳ್ಜಾರ್ದು ಹುಳ ಕೊಡೋದಕ್ಕೆ.
ಈ ಬ್ಯಾಚ್ ಎಷ್ಟು ಮೊಟ್ಟೆ ಮಾಡಿದೆ?
ಇದು ಮುನ್ನೂರ ಇಪ್ಪತ್ತೈದು ಸರ್.
ಎರಡನೇ ಜ್ವರದ ತೊಗೊಂಬಂದ್ಮೇಲೆ ಯಾವ ಥರ?
ಎಳ್ನೀರು ಜರ್ಕ್ ತತ್ತೀವಿ ನಾವು. ಎಳ್ನೀರು ಜರ್ಕ್ ತಂದಿದ್ದು ನೈಟು ಸುಣ್ಣ ಹಾಕ್ತೀರಿ.
ಹ್ಞೂ
ಸುಣ್ಣ ಹಾಕಿದ್ದಾದಮೇಲೆ ಒಂದು ದಿನ ಬಿಡ್ತೀರಿ.
ಹ್ಞೂ
ಒಂದು ದಿನ ಬಿಟ್ಟು ನೆಕ್ಸ್ಟ್ ಟೈಮ್ ಸೊಪ್ಪು ಹಾಕ್ತೀರಿ.
ಹ್ಞೂ
ಆಮೇಲೆ ಮೂರನೇ ಜರ್ಕ್ ಮೂರು ದಿನಕ್ಕೆ ಬರ್ತದೆ ಸರ್. ಮೂರನೇ ಜರ್ಕೆ ಮೂರನೇ ಜರ್ಕ ಮೂರು ದಿನಕ್ಕೆ ಬಂದು ಆಮೇಲೆ ತಿರ್ಗಾ ಹಣ್ಣಾಗಿ ಜರ್ಕ್ ಬಂದಾಗುತ್ತೆ ಮೂರನೇ ಜರ್ಕೆ.
ಹ್ಞೂ ಹಾಂ
ಆಮೇಲೆ ತಿರ್ಗಾ ಅವತ್ತು ನೈಟ್ ಸುಣ್ಣ ಹಾಕಿದರೆ ಒಂದು ದಿನ ಎಲ್ಲ ಸೊಪ್ಪು ಹಾಕೋಂಗಿಲ್ಲ.
ಹಾಂ
ಆಮೇಲೆ ಒಂದು ದಿನ ಬಿಟ್ಟು ಮಾರನೇ ದಿನ ಸೊಪ್ಪು ಹಾಕ್ತೀರಿ.
ಹ್ಞೂ
ಸೊಪ್ಪು ಹಾಕಿದ್ಮೇಲೆ ತಿರ್ಗಾ ನಾಲ್ಕು ದಿನಕ್ಕೆ ನಾಲ್ಕು ಜರ್ಕ್ ಬರ್ತದೆ,
ಓಕೆ.
ನಾಲ್ಕು ದಿನಕ್ಕೆ.
ಹಾಂ.
ಆಮೇಲೆ ಅವತ್ತು ತಿರ್ಗಾ ಸುಣ್ಣ ಹಾಕ್ತೀರಿ. ಸುಣ್ಣ ಹಾಕಿ ಬಂದ್ ಮಾಡಿ ಆಮೇಲೆ ತಿರ್ಗಾ ಒಂದು ದಿನ ಒಂದೂವರೆ ದಿನ ಬಿಟ್ಟು ತಿರ್ಗಾ ಮತ್ತೆ ಸೊಪ್ಪು ಹಾಕ್ತೀರಿ. ಸೊಪ್ಪು ಹಾಕಿದ್ಮೇಲೆ ಒಂಬತ್ತು ದಿನಕ್ಕೆ ಮಾದರಿ ಬರ್ತದೆ. ನೂರು ಮೊಟ್ಟೆಗೆ ಈಗ ಬೇಕು ಮುಕ್ಕಾಲು ಎಕರೆ ಸೊಪ್ಪು ಬೇಕು.
ಮುಕ್ಕಾಲು ಎಕರೆ.
ಹ್ಞೂ, ಚೆನ್ನಾಗಿರ್ಬೇಕು ಸೊಪ್ಪು, ಮುಕ್ಕಾಲು ಎಕರೆ ಸೊಪ್ಪು ಬೇಕು.
ಈಗ ಇಪ್ಪತ್ತೈದು ದಿನಕ್ಕೆಲ್ಲ ಹಣ್ಣಾಗ್ಬಿಟ್ಟು ಮಾರ್ಕೆಟ್ಗೆ ಹೋಗ್ಬಿಡುತ್ತೆ.
ಹ್ಞೂ, ಇವಾಗ ಇಪ್ಪತ್ತೈದು ದಿನಕ್ಕೆ ಹಣ್ಣಾಗುತ್ತೆ. ಜಡಿ ಮಳೆ ಹಿಡ್ಕೊಂತದ್ ನೋಡಿ, ಆವಾಗ ಅವರು ಬಿಚ್ಚಾಣಿಕೆ ಬರೋಲ್ಲ ಅಂದ್ಬಿಟ್ಟು ಶಾಂಪಲ್ ತಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ತಗೊಂಡೋದಾಗ ಬಿಚ್ಚಾಣಿಕೆ ಬರೋಲ್ಲ ಅಂತ ರೇಟ್ ಸ್ವಲ್ಪ ಡೌನ್ ಮಾಡ್ತಾರೆ. ಇವಾಗ ಮೋಡ ಇಲ್ಲ ಏನೂ ಇಲ್ಲಲ್ಲ, ಬಿಚ್ಚಾಣಿಕೆ ಚೆನ್ನಾಗಿ ಬರ್ತದೆ, ಅದನ್ನಕ ರೇಟ್ ಮಾಡ್ತಾರೆ.
ಬೇಸಿಗೆಲೇ ರೇಟ್ ಚೆನ್ನಾಗಿದೆ.
ಹಾಂ, ರೇಟ್ ಚೆನ್ನಾಗಿರ್ತದೆ.
ಹೋದ ಸಲ ಎಷ್ಟಿತ್ತು ರೇಟು? ಏನಾದ್ರು ಐಡಿಯಾ ಇದೆ?
ಹೋದ ಸತಿ ಅದೇ ನಾನ್ನೂರ ಹದಿನೈದು ಮೂವತ್ತು ಹಿಂಗೆ ಮಾರಿದ್ದು.
ಹಾಂ.
ಅದಕ್ಕೆ ಮುಂಚೆ ನಾನ್ನೂರೈವತ್ತು ನಾನ್ನೂರ ಎಂಬತ್ತು ಗಂಟೆ ಮಾರ್ತೀವಿ.
ಹ್ಞೂ ರೇಟ್ ಎಷ್ಟು ಸಿಕ್ಕಿದ್ರೆ ಲಾಭ, ಒಳ್ಳೆ ಲಾಭ ಸಿಗುತ್ತೆ ಅಂತ?
ನಾನ್ನೂರೈವತ್ತನಿಂಕ ಮೇಲೆ ಇದ್ದರೆ ವರ್ಕೌಟ್ ಆಗುತ್ತೆ.
ತಿಂಗ್ಳಿಗೆ ಒಂದು ಬ್ಯಾಚ್ ಅಂತೂ ಮಾಡ್ಬೋದು.
ಹಾಂ, ತಿಂಗ್ಳಿಗೊಂದು ಬ್ಯಾಚ್ ಮಾಡೇ ಮಾಡ್ತೀವಿ. ಮುನ್ನೂರ ಇಪ್ಪತ್ತೈದು ಮಟ್ಟ ತಂದಿದ್ದೀರಿ, ಒಂದು ಮುನ್ನೂರ ನಲ್ವತ್ತು ಕೆ ಜಿ ಮೇಲೆ ಆಗುತ್ತೆ.
ಹ್ಞೂ ಚಂದಂಕಿಗೆ ಎಷ್ಟು ದಿನ ಆದಮೇಲೆ ಹಾಕ್ತೀರ?
ನಾಲ್ಕು ಜರ ಎದ್ಮೇಲೆ ಒಂಬತ್ತು ದಿನ ಮಾದರಿ ಬರುತ್ತೆ.
ಹ್ಞೂ
ಮಾದರಿ ಬಂದಮೇಲೆ ಇವಾಗ ಮಾದರಿ ಬಂದಮೇಲೆ ಅದು ಅದು ಹಾಕ್ತಾಯಿರ್ತೀರಿ, ಹಣ್ಣಾಗಿದ್ದು ಹುಳ ಎಲ್ಲ ಹಾಕಿದ್ದು.
ಹ್ಞೂ ಹ್ಞೂ
ಇವಾಗ ಹಾಕಿ ಮೂರು ದಿನ ಆಗಿದೆ. ಮೂರು ದಿನ ಆಗಿರೋದನ್ನೆಲ್ಲ ತೆಗಿತೀರಿ. ಮತ್ತು ಇದು ಇದು ಎಲ್ಲ ಈ ಥರ ತೆಗಿಬೇಕು. ತೆಗೆದು ಎಲ್ಲ ಕ್ಲೀನ್ ಮಾಡಿ ಈ ಪಿಚ್ಕೆ ಇರ್ತದಲ್ಲ, ಪಿಚ್ಕೆ ತೆಗೆದು ಹಾಕಿ ಆಮೇಲೆ ಮಾರ್ಕೆಟ್ಗೆ ಹೋಗೋದು.
ಮಾರ್ಕೆಟ್ಗೆ ಹೋಗೋದು. ಹ್ಞೂ
ಅದು ವೈಟು ಒಂದು ಸತಿ ಬೆಳೆ ಕೆಟ್ಟೋಯ್ತಂದರೆ ತಿರ್ಗಾ ಮೇಯ್ಸೋಕೆ ಕಷ್ಟ ಆಗುತ್ತೆ ಸ್ವಲ್ಪ.
ಹ್ಞೂ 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 ಹ್ಞೂ
ಅದನ್ನಿಂಕ ನಾವು ವೈಟ್ ತರಲ್ಲ.
C B best.
ಹ್ಞೂ, ಸಿ ಬಿ ಬೆಸ್ಟು. ಇದು ಸ್ವಲ್ಪ ಬಿಸಿಗೂ ತ ಕೋಲ್ಡ್ಗೂ ತಡೀತದಲ್ಲ, ಅದನ್ನಿಂಕ ನಾವು ಸಿ ಬಿನೇ ಮೇಯಿಸ್ತಾಯಿದ್ದೀವಿ.
ಹಾಂ. ಚಂದಂಕಿ ಎಲ್ಲ ಏನು ಬಾಡಿಗೆಗೆ ತೊಗೋತೀರಾ, ಸ್ವಂತ ಇದೆ?
ಇಲ್ಲ, ಸ್ವಂತದೇ.
ಸ್ವಂತ.
ಸಾಲದ ಬಂದವಕ್ಕೆ ಬೇರೆಯವರು ತರ್ತೀರಿ.
ಹಾಂ.
ಹ್ಞೂ, ಎಲ್ಲ ಸ್ವಂತವೇ ಐತೆ.
ಇಲ್ಲಿ ಲೋಕಲ್ ಅಕ್ಕಪಕ್ಕ ರೇಷ್ಮೆ ಮಾಡ್ತಾರಾ ಅಥವಾ?
ಹಾಂ, ಮಾಡ್ತಾರೆ ಸರ್.
ಇವಾಗ ಇಲ್ಲಿ ಒಂದಷ್ಟು ಹುಳುಗಳು ಹಾಕಿದಾರಲ್ಲ, ಎಷ್ಟು ದಿನಕ್ಕೆ ಇದು ಗೂಡ ಗೂಡು ಫುಲ್ ಆಗುತ್ತೆ?
ಹ್ಞೂ, ಇದು ನಾಳೆಕ್ಕೆ ಎಲ್ಲ ಫುಲ್ ಕ ಕಟ್ಬಿಡುತ್ತೆ ಸರ್. ಇದು ನೈಟ್ ಹಾಕಿರೋದು, ನೈಟ್ ಹಾಕಿರೋದು.
ಒಂದು ನಿನ್ನೆ ನೈಟು. ಹಾಂ ಹಾಂ.